ಪೂರ್ಣವಿರಾಮ. ಹಾಯ್, ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಒಂದು ಅತ್ಯಂತ ಉಪಯುಕ್ತವಾದ ಪ್ರಾಕೃತಿಕ ಚಿಕಿತ್ಸೆಯ ಬಗ್ಗೆ ಮಾತನಾಡಲಿದ್ದೇವೆ. ಇದು ಮೊಣಕಾಲಿನ ನೋವು ಮತ್ತು ಸವೆತದಿಂದ ಉಂಟಾಗುವ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ಮನೆಯಲ್ಲಿಯೇ ವೈದ್ಯರ ಸಲಹೆಯಂತೆ ಮಾಡಬಹುದಾದ ಒಂದು ವಿಧಾನವಾಗಿದೆ. ಇದಕ್ಕೆ ಸಹಿಜನಕ್ಕೊಡಿಯ ಎಲೆಗಳನ್ನು ಬಳಸಲಾಗುತ್ತದೆ. ಹಲವರು ಇದನ್ನು ಪ್ರಯತ್ನಿಸಿ ಒಳ್ಳೆಯ ಫಲಿತಾಂಶವನ್ನು ಕಂಡಿದ್ದಾರೆ. ಹಾಗಾದರೆ ಇದನ್ನು ಹೇಗೆ ತಯಾರಿಸಿ ಬಳಸಬೇಕು ಎಂದು ನೋಡೋಣ. ಮೊದಲಿಗೆ ನಾವು ಸಹಿಜನಕೊಡಿಯ ಎಲೆಯ ಗುಂಗುರವನ್ನು ತಯಾರಿಸಬೇಕು. ಇದಕ್ಕಾಗಿ ಎರಡು ಕಪ್ ಸಹಿಜನಕೊಡಿಯ ಎಲೆಗಳನ್ನು ತೆಗೆದುಕೊಳ್ಳಿ. ಎಲೆಗಳು ತಾಜಾವಾಗಿರಬೇಕು, ತೊಳೆದು ಸ್ವಚ್ಛವಾಗಿರಬೇಕು. ಇದಕ್ಕೆ ಒಂದು ಕಪ್ ಕಲ್ಲುಪ್ಪು ಅಂದರೆ ರಾಕ್ ಸಾಲ್ಟ್ ಸೇರಿಸಿ. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಮಿಕ್ಸಿಯಲ್ಲಿ ಚೆನ್ನಾಗಿ ಮೆಹಂದಿಯಂತೆ ರುಬ್ಬಿಕೊಳ್ಳಿ. ಗಮನಿಸಬೇಕಾದ ವಿಷಯವೆಂದರೆ ಗೊಂಗುರವು ತುಂಬಾ ದಪ್ಪವಾಗಿರಬಾರದು ಅಥವಾ ನೀರು ಹೆಚ್ಚಿರಬಾರದು. ಇದು ಮೊಣಕಾಲಿಗೆ ಹಚ್ಚಬಹುದಾದಂತಹ ಪೇಸ್ಟ್ ರೀತಿಯಲ್ಲಿರಬೇಕು. ಈಗ ಈ ಗೊಂಗುರವನ್ನು ಹೇಗೆ ಬಳಸಬೇಕು? ಈ ಸಹಿಜನ ಕೊಡಿಯ ಎಲೆಯ ಗುಂಗುರವನ್ನು ಮೊಣಕಾಲಿನ ನೋವಿರುವ ಭಾಗಕ್ಕೆ ಕಟ್ಟಬೇಕು. ಒಂದು ಬಟ್ಟೆಯಲ್ಲಿ ಈ ಪೇಸ್ಟ್ ಇಟ್ಟು ಮೊಣಕಾಲಿನ ಸುತ್ತಲೂ ಗಟ್ಟಿಯಾಗಿ ಕಟ್ಟಿ. ಇದನ್ನು ಬೆಳಿಗ್ಗೆ ಮತ್ತು ಸಂಜೆ ಎರಡು ಬಾರಿ ಮಾಡಬೇಕು. ಪ್ರತಿ ಬಾರಿಯೂ ಸುಮಾರು ಅರ್ಧ ಗಂಟೆಯವರೆಗೆ ಕಟ್ಟಿಡಬೇಕು. ನಂತರ ಮೊಣಕಾಲನ್ನು ಸ್ವಲ್ಪ ಬೆಚ್ಚಗಿನ ನೀರಿನಿಂದ ತೊಳೆದು ಸ್ವಚ್ಛಗೊಳಿಸಿ. ಈ ವಿಧಾನವನ್ನು ಎಷ್ಟು ದಿನಗಳವರೆಗೆ ಮುಂದುವರಿಸಬೇಕು? ಸತತವಾಗಿ ಹದಿನಾಲ್ಕು ದಿನಗಳವರೆಗೆ ಈ ಚಿಕಿತ್ಸೆಯನ್ನು ಅನುಸರಿಸಬೇಕು. ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಇದನ್ನು ಮಾಡುವಾಗ ಮೊಣಕಾಲಿನ ನೋವಿನಲ್ಲಿ ಗಮನಾರ್ಹವಾದ ಕಡಿಮೆಯನ್ನು ಅನುಭವಿಸುವ ಸಾಧ್ಯತೆಯಿದೆ. ವೈದ್ಯರು ಹೇಳುವ ಪ್ರಕಾರ ಈ ವಿಧಾನವು ಹಲವು ರೋಗಿಗಳಿಗೆ ಒಳ್ಳೆಯ ಫಲಿತಾಂಶ ನೀಡಿದೆ. ಸಹಿಜನಕೊಡಿಯ ಎಲೆಯಲ್ಲಿರುವ ಪ್ರಾಕೃತಿಕ ಗುಣಗಳು ಊತವನ್ನು ಕಡಿಮೆ ಮಾಡಲು ಮತ್ತು ನೋವನ್ನು ಶಮನಗೊಳಿಸಲು ಸಹಾಯ ಮಾಡುತ್ತವೆ. ಆದರೆ ಕೆಲವು ವಿಷಯಗಳನ್ನು ಗಮನಿಸಬೇಕು. ಇದು ಪ್ರಾಕೃತಿಕ ಚಿಕಿತ್ಸೆಯಾದರೂ ಎಲ್ಲರಿಗೂ ಒಂದೇ ರೀತಿಯ ಫಲಿತಾಂಶ ಸಿಗುತ್ತದೆ ಎಂದೇನಿಲ್ಲ. ನಿಮ್ಮ ಮೊಣಕಾಲಿನ ನೋವು ಮುಂದುವರಿದರೆ, ನೋವು ಹೆಚ್ಚಾದರೆ ಅಥವಾ ಬೇರೆ ಯಾವುದೇ ಅಸ್ವಸ್ಥತೆ ಕಾಣಿಸಿದರೆ ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸಿ. ಈ ವಿಧಾನವನ್ನು ಪ್ರಾರಂಭಿಸುವ ಮೊದಲು ವೈದ್ಯರ ಸಲಹೆಯನ್ನು ಕೇಳುವುದು ಯಾವಾಗಲೂ ಒಳ್ಳೆಯದು. ಹಾಗಾದರೆ ಇದು ತುಂಬಾ ಸರಳವಾದ ಮನೆಮದ್ದು. ಎರಡು ಕಪ್ ಸಹಿಜನ ಕೊಡಿಯ ಎಲೆ, ಒಂದು ಕಪ್ ಕಲ್ಲುಪ್ಪು, ಸ್ವಲ್ಪ ನೀರು, ರುಬ್ಬಿ ಮೊಣಕಾಲಿಗೆ ಕಟ್ಟಿ ಹದಿನಾಲ್ಕು ದಿನಗಳವರೆಗೆ ಬೆಳಿಗ್ಗೆ ಮತ್ತು ಸಂಜೆ ಅರ್ಧ ಗಂಟೆಯವರೆಗೆ. ಇದನ್ನು ಪ್ರಯತ್ನಿಸಿ ನಿಮ್ಮ ಮೊಣಕಾಲಿನ ನೋವಿನಲ್ಲಿ ಬದಲಾವಣೆಯನ್ನು ಅನುಭವಿಸುವ ಸಾಧ್ಯತೆಯಿದೆ. ನಿಮ್ಮ ಅನುಭವ ಹೇಗಿತ್ತು ಅಥವಾ ಬೇರೆ ಯಾವುದೇ ಸಂಶಯಗಳಿದ್ದರೆ ಕೆಳಗೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಲು ಮರೆಯಬೇಡಿ. ನಾನು ನಿಮ್ಮ ಹೆಸರು. ಇನ್ನಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.